ವೈಭವದಿ ಮೆರವೆ, ವೈಭವದಿ ಮೆರವೆ. ವಿಜಯ ವಿಲಾಸದೊಳತಿಶಯದಿಂದ, ವಿಜಯ ವಿಲಾಸದೊಳತಿಶಯದಿಂದ ವೈಭವದಿ ಮೆರವೆ, ವೈಭವದಿ ಮೆರವೆ, ವೈಭವದಿ ಮೆರವೆ. ಪರಶಿವ ನಾಮವ ನೆನೆಯುತ್ತ ನಾನು, ಪರಶಿವ ನಾಮವ ನೆನೆಯುತ್ತ ನಾನು, ಜಗದಲ್ಲಿರುವೆಗನ ಅರುಷದಲೇ, ಈ ಜಗದಲ್ಲಿರುವೆಗನ ಅರುಷದಲೇ, ಸುರಪತಿ ಎನ್ನದೆ ಮೆರೆಯುತ್ತಲಿರುವೆ, ಸುರಪತಿ ಎನ್ನದೆ ಮೆರೆಯುತ್ತಲಿರುವೆ. ವೈಭವದಿ ಮೆರವೆ, ವೈಭವದಿ ಮೆರವೆ. ಅಕ್ರೂರನೇ, ನಮ್ಮ ದ್ವಾರಕೆಯ ಪ್ರಜೆಗಳೆಲ್ಲರೂ ಸುಖವಾಗಿರುವರೆ, ಅದನ್ನು ತಿಳಿಸು.
ಬಲಬಲದೇವ ಆಗುವುದು ಮಹಾರಾಜ. ರಾಜನಾಲಿಸು ಬೇಳುವೆ ನಾನಿಜ ನಮ್ಮಯ ರಾಜದ ವಿವರವೆಲ್ಲ. ರಾಜನ ಲಾಲಿಸು ಬೇಳುವೆ ನಾನಿಜ ನಮ್ಮಯ ರಾಜದ ವಿವರವೆಲ್ಲ. ಪುರದ ಪದಗಳೆಲ್ಲ ಹರುಷದಿ ಬಾರ್ವರ. ಮಹಾರಾಜನೇ, ಪುರದ ಪದಗಳೆಲ್ಲ ಹರುಷದಿ ಬಾಳ್ವರು, ಸುಖ ಸಂತೋಷದಿ ನಲಿಯುತ ಬಾಳ್ವರು, ಸುಖ ಸಂತೋಷದಿ ನಲಿಯುತ ಬಾಳ್ವರು. ರಾಜನ ಲಾಲಿಸು ಹೇಳುವೆ ನಾನಿಜ ಎಂಬಯ ರಾಜನ ವಿವರವೆಲ್ಲ. ಕಾಲ ಕಾಲಕ್ಕೆ ಮಹಾರಾಜ,
ಅಕ್ರೂರನೇ,
ಕಾಲ ಕಾಲಕ್ಕೆ ಬೀಳುತ್ತ ಮಳೆಗಳು, ಕಾಲ ಕಾಲಕ್ಕೆ ಬೀಳುತ್ತ ಮಳೆಗಳು, ಮಳೆ ಬೆಳೆಗಾಲಗಿ ಸುಖದಲ್ಲಿ ಬಾಳರು. ಮಳೆ ಬೆಳೆಗಳಾಗಿ ಸುಖದಲ್ಲಿ ಬಾಳುವರು. ರಾಜನ ಲಾಲಿಸು ಹೇಳುವೆ ನಾನಿದು ಎಮ್ಮಯ ರಾಜ್ಯದ ವಿವರವೆಲ್ಲ. ಮಹಾರಾಜರೇ, ನಮ್ಮ ರಾಜ್ಯದಲ್ಲಿ ಕಾಲ ಕಾಲಕ್ಕೆ ಮಳೆ ಬೆಳೆಗಳಾಗಿ ಕಪ್ಪ ಕಾಡುಗಳನ್ನು ಈ ಪುರದ ರಾಜರೆಲ್ಲರೂ ಸುಖ ಸಂತೋಷದಿಂದ ತಂದೊಪ್ಪಿಸುತ್ತಿರುವುದು.
ಅಕ್ರೂರರೇ,
ಅದು ಅಲ್ಲದೆ ಮಳೆ ಬೆಳೆಗಳಾಗಿ ಸುಖ ಸಂತೋಷದಿರುವುದು. ಮಹಾರಾಜರೇ, ಮತ್ತೇನ ಪಡೆ
ಭೇಷ್, ಬಹಳ ಸಂತೋಷ. ನಿಮ್ಮ ಪೀಠವನ್ನು ಕುಳಿತುಕೊಳ್ಳಿ.
ಆಗಬಹುದು ಮಹಾರಾಜರೇ.
ಅಲೇ ಕೃತವರ್ಮನೆ,
ಮಹಾಪ್ರಭು,
ಪೇಳೈ ಕೃತವರ್ಮನೆ ಪೇಳೈ ಕೃತವರ್ಮನೆ ನಮ್ಮ ಸೈನ್ಯದ ರೀತಿಯ ಪೇಳೈ
ಮಹಾಪ್ರಭು,
ಸುತ್ತಲಿರುತ್ತಿಹ ಸಾಮಂತ ರಾಜರು. ಕೃತವರ್ಮನೆ,
ಮಹಾಪ್ರಭು,
ಸುತ್ತಲಿರುತ್ತಿಹ ಸಾಮಂತ ರಾಜರು, ಸುತ್ತಲಿರುತ್ತಿಹ ಸಾಮಂತ ರಾಜರು ಕಪ್ಪ ಕಾಣಿಕೆಯ ತಂದೊಪ್ಪಿಸುತ್ತೀರ್ಪರೆ. ಪೇಳೈ ಕೃತವರ್ಮನೆ ನಮ್ಮ ಸೈನ್ಯದ ರೀತಿಯ ಪೇಳೈ ಕಡಿದು ಶತ್ರು ಪಡೆಯನಲ್ಲವ.
ಮಹಾಪ್ರಭು,
ಕೃತವರ್ಮನೆ, ಕಡಿದು ಶತ್ರು ಪಡೆಯನಲ್ಲವ, ಕಡಿದು ಶತ್ರು ಪಡೆಯನಲ್ಲವ ಮೆರೆಯುತ್ತಿರ್ಪುದೇ ಕೀರ್ತಿ ಎಂದರೆಯಳು. ಪೇಳೈ ಕೃತವರ್ಮನೆ ನಮ್ಮ ಸೈನ್ಯದ ರೀತಿಯ ಪೇಳೈ. ಕೃತವರ್ಮನೆ, ನಮ್ಮ ಸೈನ್ಯವು ಯಾವ ರೀತಿಯಲ್ಲಿರುವುದು ಅದನ್ನು ತಿಳಿಸು.
ಮಹಾಪ್ರಭು, ವಿಜ್ಞಾಪಿಸುವನು. ಭೂಪೋಲಾಲಿಸೆ ನಜೋ ವಾಕ್ಯ ಬಲಯ ಭೂಪೋಲಾಲಿಸೆ ನಜೋ. ಮಹಾಪ್ರಭು,
ಕೃತವರ್ಮನೆ,
ಭೂಪೋಲಾಲಿಸೆ ನಜೋ ವಾಕ್ಯ ಬಲಯ ಭೂಪೋಲಾಲಿಸೆ ನಜೋ.
ಚಂಡ ಚಂಡ ರೂಪ ಮಂಡೆ ಪಾಶುತ ಬಲ ಮಹಾಪ್ರಭು.
ಕೃತವರ್ಮನೆ,
ಚಂಡ ಚಂಡ ನಿಪ ಮಂಡೆ ಪಾಶುತ ಬಲ ಚಂಡ ಪ್ರಚಂಡ ಪ್ರಚಂಡ ನಿರಿಪ ಚಂಡ ಪ್ರಚಂಡ ನಿಪೋನ ಬೆರಗಿ ಭೂಪ ಲಲಿತೆ ನಜ ಹೊಗೆ ಬಲಿಗೆ ಭೂಪ ಲಲಿತೆ ನಜ. ಮಹಾಪ್ರಭು, ನಮ್ಮ ದ್ವಾರಕಾ ನಗರದ ಅಂಗಾಧಿಪತಿಗಳು ಕಾಲ ಕಾಲಕ್ಕೆ ಕಪ್ಪು ಕಾಣಿಕೆಯನ್ನು ತಂದು ಒಪ್ಪಿಸುತ್ತಿರುವರು.
ಕೃತವರ್ಮನೆ,
ಅದು ಅಲ್ಲದೆ ನಮ್ಮ ರಾಜ್ಯದ ಸೈನ್ಯಾಧಿಗಳು ನಿಷ್ಠೆಯಿಂದಲೂ ಪ್ರಾಮಾಣಿಕವಾಗಿಯೂ ತಮ್ಮ ತಮ್ಮ ಕಾರ್ಯದಲ್ಲಿ ನಿರತರಾಗಿರುವರು. ಮತ್ತೇನ ಬಳೆ?
ಬೇಷ್, ಬಹಳ ಸಂತೋಷ. ಅರುಷವ ನಾನ್ ಅಂತನೋ, ಅರುಷವ ನಾನ್ ಅಂತನೋ, ಅರುಷವ ನಾನ್ ಅಂತನೋ, ದರೆಯಳು ಪ್ರಭುವೆಂದು ನಾ ಪುರವನೋ ನಾನ್ ಆಳ್ಪೆನೋ.
ಮಹಾಪ್ರಭು,
ಕೃತವರ್ಮನೆ, ದರೆಯಳು ಪ್ರಭುವೆಂದು ನಾ ಪುರವನೋ ನಾನಾಳ್ಪೆನೋ, ವರ ಸಚಿವ ಸೈನಾಧಿಪರಿರುವ ತನಕ, ವರ ಸಚಿವ ಸೈನಾಧಿಪರಿರುವ ತನಕ, ಅರುಷವ ನಾನ್ ಅಂತನೋ, ಅರುಷವ ನಾನ್ ಅಂತನೋ, ಅರುಷವ ನಾನ್ ಅಂತನೋ.
ಮಹಾಪ್ರಭು,
ಧರಣೀಶನಿಗೆ ಭುಜ ಎರಡೆಂಬುವುದೇ ನಿಜ,
ಮಹಾಪ್ರಭು,
ಧರಣೀಶನಿಗೆ ಭುಜ ಎರಡೆಂಬುವುದೇ ನಿಜ, ಅತಿಶಯ ಪೆಸರನ್ನು ಪಡೆದನು ನಾನು, ಅತಿಶಯ ಪೆಸರನ್ನು ಪಡೆದನು ನಾನು, ಅರುಷವ ನಾನ್ ಅಂತನೋ, ಅರುಷವ ನಾನ್ ಅಂತನೋ, ಅರುಷವ ನಾನ್ ಅಂತನೋ. ಅಕ್ರೂರರೇ, ನಿಮ್ಮಂತಹ ತಂತ್ರ ನಿಪುಣನು ಕೃತವರ್ಮನೆ,
ಮಹಾರಾಜರೇ,
ಮಹಾಪ್ರಭು,
ನಿಮ್ಮಂತಹ ವೀರ ಸೈನಾನಿಯು ನನ್ನ ರಾಜ್ಯದಲ್ಲಿರುವಾಗ ನಮಗೇನು ಚಿಂತೆ? ನಿಮ್ಮ ನಿಮ್ಮ ಪೀಠದಲ್ಲೇ ಕುಳಿತುಕೊಳ್ಳಿ.
ಆಗಬಹುದು ಮಹಾರಾಜರೇ.
ಮಹಾಪ್ರಭು.
ಮಹಾಪ್ರಭುಗಳಿಗೆ ಜಯವಾಗಲಿ.
ಸಮಾಚಾರವೇನು?
ದುರ್ಯೋಧನ ಸಾರ್ವಭೌಮರು ಬರುತ್ತಿರೋರು.
ಏನು, ನನ್ನ ಪ್ರಿಯ ಶಿಷ್ಯರಾದ ದುರ್ಯೋಧನ ಬರುತ್ತವನೇ? ಬರಲಿ ಬರಲಿ.
ಏಯ್
ಗುರುದೇವ, ನಮಸ್ಕರಿಸುವೆನು.
ದುರ್ಯೋಧನ, ನಿನಗೆ ಮಂಗಳವಾಗಲಿ. ಕ್ಷೇಮವೇ?
ಗುರುದೇವ, ಕ್ಷೇಮದಿಂದಿರುವೆನು.
ದುರ್ಯೋಧನ, ಈ ಭದ್ರಾಸನದಲ್ಲಿ ಕುಳಿತುಕೋ. ನರ್ತಕಿಯರನ್ನು ಬರಮಾಡಿ.
ಅಂದದ ಶಿಲೆ ಎರಡು ನಲಿದಾಡಿವೆ, ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂಬಿರಿದು. ಅಂದದ ಶಿಲೆ ಎರಡು ನಲಿದಾಡಿವೆ.
ಪರಮೇಶ್ವರ,
ಕೌರವೇಶ್ವರ,
ಮೋಹಿನಿ ಎನ್ನುವುದು ಇವಳ ಹೆಸರಲ್ಲವೇ, ಮನಮೋಹ ತುಂಬಿದ ಚೆಲುವಲ್ಲವೇ. ಮೋಹಿನಿ ಎನ್ನುವುದು ಇವಳ ಹೆಸರಲ್ಲವೇ, ಮನಮೋಹ ತುಂಬಿದ ಚೆಲುವಲ್ಲವೇ.
ಅಕ್ರೂರರೇ,
ನಾಯಕಿಯೇ ನಿನಗೆ ಈ ಹೂವಲ್ಲವೇ. ಆ ನಾಯಕಿಯೇ ನಿನಗೆ ಈ ಹೂವಲ್ಲವೇ, ನಾಯಕಿಯೇ ನಿನಗೆ ಈ ಹೂವಲ್ಲವೇ, ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ, ನನ್ನ ಮನಸ್ಸನ್ನು ಸೆಳೆಯುವ ಚೆಲುವಲ್ಲವೇ. ಅಂದದ ಶಿಲೆ ಎರಡು ನಲಿದಾಡಿವೆ. ಸಾಸ ಸಾಸ ಪದ ಸಾಸ ಸಾಸ ಪದ ಸಾಸ ಸಾಸ ದ ಪದ the the ರೀ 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 ದಸ ರೀ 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 ದಸ
ಮಹಾಪ್ರಭು,
ಸುಧರ್ಮನೇ,
ಗಾರಿ ಗಾರಿ ಸರಿ ಸ ಸ ಸ.
ಕೌರವೇಶ್ವರ,
ಸಾಸ ಪದ ಸಾಸ ಪದ ಸಾಸ ದ ಪದ the the ರಿ ರಿ ದಸ ರಿ ರಿ ದಸ ಗಾರಿ ಗಾರಿ ಸರಿ ಸಾ ಸ ಸ ರಿ ಗ ಪದ ಪ ಗರಿ ಗ ಗ ಗ ಪದ ಸರಿ ಗರಿ ಸರಿ ಸ ಸ ಸ ಸರಿ ಗ ಪದ ಪ ಗರಿ ಗ ಗ ಗ ಪದ ಸರಿ ಗರಿ ಸರಿ ಸ ಸ ಸ ಸ ಸ ದ ಸ ದ ಪ ಗ the the ಪ ದ ಪ ಗರಿ ಪ ಪ ಗ ಪ ಗರಿ ಸರಿ ಗ ಪದ ಸ ಸ ಸ ದ ಸ ದ ಪ ಗ the the ಪ ದ ಪ ಗರಿ ಪ ಪ ಗ ಪ ಗರಿ ಸರಿ ಗ ಪದ ಸ ಸರಿ ಗ ಗ ರೆ ಗ ಪ ಪ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ ರಿ ಗ ಪದ ಸ ರಿ ಗ ಪದ ಸ ರಿ ಗ ಪದ.
ಕೌರವೇಶ್ವರ,
ಮುತ್ತಿನ ಮಾಲೆಯ ಕಟ್ಟಿ ತಂದಿಹ ಹೆಣ್ಣೊಂದು ಆಸೆಯ ತುಂಬಿದ ತುಂಬಿಯ ರೀತಿ ತಾನೊಂದು. ತತ್ತ ಎಂದು ನಾಟ್ಯವಾಡುತ್ತಾ ಬರುವುದು ಮತ್ತೊಂದು, ಸಂಗೀತದ ಸ್ವರಗೀತೆ ಹಾಡುತ್ತಾ ನಲಿವುದು ತಾನೊಂದು. ಮುಖದಲ್ಲಿ ಮುಖವಿಟ್ಟು ಹಾರುತ್ತ ಬರುವುದು, ಮುಖದಲ್ಲಿ ಮುಖವಿಟ್ಟು ಹಾರುತ್ತ ಬರುವುದು, ಮುಖದಲ್ಲಿ ಮುಖವಿಟ್ಟು ಹಾರುತ್ತ ಬರುವುದು, ಹಾರುತ್ತ ಬರುವುದು ದುಂಬಿಯ ತೆರದಿ, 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 ಹಾರುತ್ತ ಬರುವುದು ದುಂಬಿಯ ತೆರದಿ. ಅಂದದ ಶಿಲೆಯೆರಡು ನಲಿದಾಡಿವೆ, ಅದರ ಪನ್ನೀರ ಪರಿಮಳ ಹೂ ಬಿರಿದು. ಅಂದದ ಶಿಲೆಯೆರಡು ನಲಿದಾಡಿವೆ, ನಲಿದಾಡಿವೆ, ನಲಿದಾಡಿವೆ.
ಯಾರಲ್ಲಿ ನರ್ತಕಿಗೆ ಸೂಕ್ತ ಬಹುಮಾನವನ್ನು ಕೊಟ್ಟು ಕಳಿಸಿ.
ಆಗಬಹುದು ಮಾತು.
ಗುರುರಾಜ,
ಗುರುದೇವ,
ಗಾಂಧಾರಿ ದೇವಿ, ಧೃತರಾಷ್ಟ್ರ ಮಾವನವರು, ಇನ್ನ ಮುಂತಾದವರು ಕುಶಲದಿಂದಿರುವರೇ?
ಗುರುದೇವ, ಎಲ್ಲರೂ ಕ್ಷೇಮದಿಂದಿರುವರು.
ಕುರುರಾಜ, ಹಾಗಾದರೆ ಈಗ ನೀನು ಬಂದ ವಿಚಾರವನ್ನು ತಿಳಿಸು.
ಗುರುದೇವ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿತವಾಗಿರುವುದು. ಅದರಲ್ಲಿ ನಿಮ್ಮನ್ನು ಕರೆದುಕೊಂಡು ಹೋಗಿ ಜಯವನ್ನು ಸಾಧಿಸಲು ನಾನಿಲ್ಲಿಗೆ ಬಂದಿರುವೆನು.
ದುರ್ಯೋಧನ, ಶ್ರೀಕೃಷ್ಣನ ಬಳಿ ಹೋಗಿದ್ದೇ ಇಲ್ಲ, ಆ ವಿಚಾರವೇನಾಯಿತು?
ಗುರುದೇವ, ಕೃಷ್ಣನು ಪಾಂಡವರ ಪರವನ್ನು ವಹಿಸಿದನು. ನಿಮ್ಮಗಳ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ನನ್ನ ವಶವಾಯಿತು.
ಆಹಾ, ಒಳ್ಳೆಯ ಮೋಸವನ್ನೇ ಮಾಡಿರುವನು. ಅವನು ಯಾವಾಗಲೂ ಹೀಗೆ ಪಾಂಡವರನ್ನು ಬಿಡುವ ಪ್ರಶ್ನೆಯೇ ಇಲ್ಲ. ದುರ್ಯೋಧನ, ಕೃಷ್ಣನೇ ಬೇರೆ ನಾನೇ ಬೇರೆ ಆದವಿಲ್ಲ, ಆದರೂ ಚಿಂತೆ ಇಲ್ಲ. ನಿನ್ನ ಯುದ್ಧವನ್ನು ನನ್ನ ಯುದ್ಧವೆಂದು ಭಾವಿಸಿ ರಣಕ್ಷೇತ್ರದಲ್ಲಿ ಹೋರಾಡಿ ಜಯವನ್ನು ತಂದುಕೊಡುವೆನು. ಅದರ ಚಿಂತೆ ಬಿಡು. ನೀನು ನಿನ್ನ ಮುಂದಿನ ಕಾರ್ಯಗಳನ್ನು ಸಿದ್ಧಪಡಿಸು ನಡೆ. ನಾನು ನನ್ನ ಸೈನ್ಯವನ್ನೊಳಗೊಂಡು ಯುದ್ಧವನ್ನು ಮಾಡುವೆನು.
ಗುರುದೇವ, ನಿಮ್ಮಗಳ ಆಶೀರ್ವಾದ ಬಲದಿಂದ ಆ ಪಾಂಡವರನ್ನು ಪುಡಿಗುಟ್ಟದೆ ಎಂದಿಗೂ ಬಿಡುವುದಿಲ್ಲ. ನಾನಿನ್ನು ಬರುತ್ತೇನೆ.
ಹೋಗಿ ಬಾ, ನಿಂಗೆ ಮಂಗಳವಾಗಲಿ. ಗುರುದೇವರ
ಮಹಾಪ್ರಭು,
ಅಸ್ತ್ರಾವತಿಗೆ ಹೊರಡಲು ನಮ್ಮ ಸೈನ್ಯವನ್ನು ಸಿದ್ಧಗೊಳಿಸು.
ಆಗಬಹುದು.
ಅಂತೂ ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದೆ ಹೋದರು ಮದ್ದಾನೆಯ ಬಲವುಳ್ಳ ಗುರುದೇವ ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ನನ್ನ ವಶವಾಯಿತು. ಎಲ ಎಲವೋ ದ್ವಿತೀಯ ಪಾಂಡವ ಬಂಡ ಭೀಮ, ಮುಂಬರುವ ಕುರುಕ್ಷೇತ್ರ ಯುದ್ಧದಲ್ಲಿ ಈ ನನ್ನ ನೆಚ್ಚಿನ ಗದೆಯಿಂದ ನಿನ್ನ ಒಡಲನ್ನು ಸೀಳಲು ಈ ನನ್ನ ನೆಚ್ಚಿನ ಗದೆಯು ಹಿಗ್ಗಿ ಹಿಗ್ಗಿ ಕುಣಿಯುತ್ತಿರುವುದು. <laughs> ಇದು ಧರ್ಮಕ್ಷೇತ್ರ. <laughs> ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಧರ್ಮಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಕೃಷ್ಣನಿಂದ ಪಡೆದೆ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಆ ಆ ಕೃಷ್ಣನಿಂದ ಪಡೆದೆ ನಿಂದು ಯಾದವ ಸೈನ್ಯ, ಧ್ವಂಸ ಮಾಡಿ ಬಿಡುವೆ ನಾ ಪಾಂಡವ ಸೈನ್ಯ. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ವೀರ ರಥಿಕರು. ಆ ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು, ಶಲ್ಯ ಶಕುನಿ ಸೈಂಧವಾದಿ ವೀರ ರಥಿಕರು. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರ ಕರ್ಣನು. ಆ ಭೀಮನನ್ನು ಆ ಭೀಮನನ್ನು ಬಂಡ ಭೀಮನನ್ನು ಸೀಳಿ ಬಿಡುವ ಎನ್ನ ತಮ್ಮನು, ಪಾರ್ಥನ ಶಿರ ಆರಿಸುವ ವೀರ ಕರ್ಣನು. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ, ಇದು ಯುದ್ಧ ಕ್ಷೇತ್ರ, ಇದು ಕುರುಕ್ಷೇತ್ರ.
ಈ ಲೋಕವೆಲ್ಲ ಆಶಾಮಯ, ಬರಿದೆಯಲ್ಲ ಶೋಕಮಯ. ಈ ಲೋಕವೆಲ್ಲ ಆಶಾಮಯ. ದೀನರಿಗೆ ವಶನಾಗಿ ಧೂರ್ತರಿಗೆ ದೂರಾಗಿ, ದೀನರಿಗೆ ವಶನಾಗಿ ಧೂರ್ತರಿಗೆ ದೂರಾಗಿ, ಉಡುವೆನು ಕಪಟ ಸಮರ, ಮಾಡಿಸುವೆನು ಧರ್ಮ ಜಯವ. ಉಡು ಉಡುವೆನು ಕಪಟ ಸಮರ, ಮಾಡಿಸುವೆನು ಧರ್ಮ ಜಯವ. ಶಂಕರ ಸದಾಶಿವ ಆ ಶಂಕರ ಸದಾಶಿವ ಆ ಪರಮೇಶ್ವರ, ಈ ಲೋಕವೆಲ್ಲ ಆಶಾಮಯ, ಬರಿದೆಯಲ್ಲ ಶೋಕಮಯ. ಈ ಲೋಕವೆಲ್ಲ ಆಶಾಮಯ. ಜನರೆಂಬ ಜಾತ್ರೆಗೂಡಿ ಮನವೆಂಬ ವ್ಯಾಪಾರದಿ, ಜನರೆಂಬ ಜಾತ್ರೆಗೂಡಿ ಮನವೆಂಬ ವ್ಯಾಪಾರದಿ, ಬುದ್ಧಿಯೆಂಬ ಸರಕುಗಳನ್ನು ಮಾರಿ ಲಾಭವ ಪಡೆದವರಾರೋ. ಬುದ್ಧಿಯೆಂಬ ಸರಕುಗಳನ್ನು ಮಾರಿ ಲಾಭವ ಪಡೆದವರಾರೋ. ಶಂಕರ ಸದಾಶಿವ ಆ ಪರಮೇಶ್ವರ, ಶಂಕರ ಸದಾಶಿವ ಆ ಪರಮೇಶ್ವರ, ಈ ಲೋಕವೆಲ್ಲ ಆಶಾಮಯ, ಬರಿದೆಯಲ್ಲ ಶೋಕಾಮಯ. ಈ ಲೋಕವೆಲ್ಲ ಆಶಾಮಯ. ಆಹಾ, ಈ ಪ್ರಪಂಚದ ವ್ಯಾಪಾರವನ್ನು ನೋಡಿದರೆ ದಿನ ದಿನಕ್ಕೂ ಅತಿಶಯವು ಹೆಚ್ಚುತ್ತಲೇ ಇರುವುದು. ಅದರಲ್ಲಿಯೂ ರಿಷಡ್ವರ್ಗಗಳ ವ್ಯಾಪಾರವನ್ನು ವರ್ಣಿಸಲು ಯಾರಿಗೂ ಸಾಧ್ಯವಿಲ್ಲ. ವಿವೇಕವನ್ನು ಹೇಳಿದ ನನ್ನ ಮೇಲೆ ಕುಪಿತನಾಗಿ ಆ ದುರ್ಯೋಧನನು ನನ್ನ ಅಗ್ರಜನಾದ ಬಲರಾಮನ ಬಳಿಗೆ ಹೋಗಿ ಯುದ್ಧಕ್ಕೆ ಬರುವುದಾಗಿ ವಿಳ್ಯವನ್ನು ಪಡೆದು ಹೋಗಿರುವನು. ಈಗ ಸಮಯವನ್ನರಿತು ಅಗ್ರಜನು ಬಹಿರ್ಭೂಮಿಗೆ ಹೋಗುವ ಸಮಯದಲ್ಲಿ ನನ್ನ ಮಾಯೆಯಿಂದ ಗೋವೊಂದನ್ನು ಸೃಷ್ಟಿಸಿ ಅಣ್ಣನಿಗೆ ಎದುರಾಗುವಂತೆ ಮಾಡಿ ಆತನಿಂದಲೇ ಮರಣಗೊಂಡಂತೆ ನಟಿಸಿ ಮಹಾಚಿಂತೆಗೆ ಗುರಿಪಡಿಸಿದರೆ ಆತನು ಪಾಪ ಪರಿಹಾರದ ಸಲುವಾಗಿ ನನ್ನಲ್ಲಿ ಆಲೋಚಿಸಲು ಬರುವನು. ಇದೇ ಸುಸಮಯ. ಅದೋ ಬಲಭದ್ರನು ಬಹಿರ್ಭೂಮಿಗೆ ಹೊರಟಿರುವನು. ಎಲೈ ಮಾಯೆ, ಬೇಗ ಪಶುರೂಪವನ್ನು ಧರಿಸಿ ಬಲಭದ್ರನನ್ನು ಹಿಂಬಾಲಿಸು.
ಹೇ ಹೇ, ಈ ಗೋವು ನನ್ನನ್ನೇ ಹಿಂಬಾಲಿಸುತ್ತಿರುವುದಲ್ಲ. ನಾನು ಎಲ್ಲಿಗೆ ಹೋದರೂ ಅಲ್ಲಿಗೆ ಬೆಂಟಿಕೊಂಡು ಬರುತ್ತಿರುವುದು. ಹೇ ಹೇ, ಹಾ ಶಿವ ಶಿವ! ಅಕಟ ಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಕೋಪಕ್ಕೆ ಗುರಿಯಾದೆ. ಹಾ ಶಿವ ಶಿವ! ಅಕಟ ಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಕೋಪಕ್ಕೆ ಗುರಿಯಾದೆ. ಪಾತಕಿಯಂತೆ ಕೊಂದನು ನಾನು ಕರದಲ್ಲಿ ಗೋವನ್ನು. ಶಿವ ಶಿವ! ಪಾತಕಿಯಂತೆ ಕೊಂದನು ನಾನು ಕರದಲ್ಲಿ ಗೋವನ್ನು. ಕೊಂದ ಪಾಪಗ ಪೈರಿಸ ಬಗೆಯ, ಕೊಂದ ಪಾಪಕ್ಕೆ ಏನಗೈಯಲ್ಲಿ ಬಂದಿತು ಈ ಚಿಂತೆ, ಅಯ್ಯೋ ಬಂದಿತು ಈ ಚಿಂತೆ. ಅಕಟಕಟಾಗೋ ಹತ್ಯೆಯ ಮಾಡಿ ಪಾಪಕ್ಕೆ ಗುರಿಯಾದೆ, ಅಯ್ಯೋ ಪಾಪಕ್ಕೆ ಗುರಿಯಾದೆ. ಇಂದು ನಿರ್ನಿಮಿತ್ತವಾಗಿ ಗೋಹತ್ಯೆಯು ಪ್ರಾಪ್ತವಾಯಿತಲ್ಲ, ಮುಂದೇನು ಗತಿ? ಈ ಪಾಪವನ್ನು ಪರಿಹರಿಸಿಕೊಳ್ಳಲು ಏನು ಮಾಡಲಿ?
ಬಲಭದ್ರ ದೇವ, ಏಕೆ ಚಿಂತಿಸುತ್ತಿರುವೆ?
ಸಾತ್ಯಕಿ, ನಿನ್ನೊಡನೆ ನಾನು ಏನೆಂದು ಹೇಳಿಕೊಳ್ಳಲಿ? ಈ ದಿನವೂ ಗೋಹತ್ಯವು ಪ್ರಾಪ್ತವಾಯಿತು. ಅದನ್ನು ಬಗೆಹರಿಸಿಕೊಳ್ಳುವ ಪರಿ ಹೇಗೆ? ಅದಕ್ಕಾಗಿ ಚಿಂತಿಸುತ್ತಿರುವೆನು.
ಬಲಭದ್ರ ದೇವ, ನಿಜವಾಗಿ ನೀನು ಗೋಹತ್ಯೆ ಮಾಡಿದೆಯಾ?
ಹೌದು,
ಈ ಪಾಪವನ್ನು ಪರಿಸರ ಪರಿಹರಿಸಲು ಬಲ್ಲವರು ಯಾರು?
ಧರ್ಮಶಾಸ್ತ್ರವನ್ನು ಬಲ್ಲವರಾರು ಸಾತ್ಯಕಿ?
ಶ್ರೀಕೃಷ್ಣನನ್ನು ಕೇಳು, ಅವನಿಗೆ ಶಾಸ್ತ್ರವಾವುದೂ ಇರುವುದು.
ಹಾಗಾದ್ರೆ ಅವನನ್ನು ಬೇಗ ಕರೆದುಕೊಂಡು ಬಾ.
ಅಣ್ಣ, ನಮಸ್ಕರಿಸುವೆನು.
ಶ್ರೀಕೃಷ್ಣ, ನಿನಗೆ ಮಂಗಳವಾಗಲಿ.
ಇದೇನು, ಏಕೆ ಯೋಚಿಸುತ್ತಿರುವೆ? ವಿಶೇಷವೇನು? ಸದಾ ಸೂರ್ಯ ಚಂದ್ರರ ಕಿರಣಗಳಂತೆ ಕಂಗೊಳಿಸುತ್ತಿದ್ದ ಈ ನಿನ್ನ ಮುಖಕಮಲವು ಬೆಂದ ತಾವರೆಯಂತೆ ಬಾಡಿರಲು ಕಾರಣವೇನಣ್ಣ?
ಕೃಷ್ಣ, ನಿನ್ನೊಡನೆ ನಾನು ಏನೆಂದು ಹೇಳಿಕೊಳ್ಳಲಿ? ನಾನು ಇಂದು ಬಹಿರ್ಭೂಮಿಗೆ ಹೋದಾಗ ಒಂದು ಗೋವು ನನ್ನನ್ನು ಎದುರಿಸಿತು. ನಾನು ಬೆದರಿಸಿ ಒಂದು ಸಣ್ಣ ಕಲ್ಲಿನಿಂದ ಹೊಡೆದನು ಕೃಷ್ಣ. ಅಷ್ಟಕ್ಕೆ ಆ ಗೋವು ಮೃತ್ಯು ಹೊಂದಿತು. ಈ ಪಾಪವನ್ನು ತೀರಿಸಿಕೊಳ್ಳಲು ನಿನ್ನ ಬಳಿಗೆ ಬಂದಿರುವೆನು.
ಅಣ್ಣ, ಏನು ಗೋಹತ್ಯೆಯೇ? ಶಿವ ಶಿವ, ವಂಶಕ್ಷೀಣ, ಮಹಾಪಾಪ, ಅತಿ ಭಯಂಕರ. ಅಣ್ಣ, ಗೋಪಾಲಕರಾದ ನಾವು ಗೋಹತ್ಯೆಯನ್ನು ಮಾಡಬಹುದೇ?
ಕೃಷ್ಣ,
ಇದಕ್ಕೆ ಶಾಸ್ತ್ರ ಪ್ರಮಾಣವೇನೆಂದರೆ, ನೀವು ಇಂದಿನಿಂದಲೇ ಇಪ್ಪತ್ತೊಂದು ದಿನ ಭೂಪ್ರದಕ್ಷಿಣೆ ಮಾಡುತ್ತಾ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿ ಪುಣ್ಯ ಕ್ಷೇತ್ರಗಳಲ್ಲಿ ದರ್ಶನವನ್ನು ಪಡೆದು ಭಗವತ್ ಸೇವೆಯನ್ನು ನಡೆಸಿದರೆ ಈ ನಿಮ್ಮ ಗೋಹತ್ಯೆಯ ಪಾಪ ಪರಿಹಾರವಾಗುವುದು ಅಣ್ಣ.
ಹಾಗಾದರೆ ನಾನೀಗಲೇ ಭೂಪ್ರದಕ್ಷಿಣೆಯ ಒಡೆಯವನು. ಕೃಷ್ಣ, ರಾಜ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಿರಲಿ.
ಆಗಬಹುದು ಅಣ್ಣ.
ಬರಬರ ದೇವ, ಈಗ ತಾನೇ ದುರ್ಯೋಧನಿಗೆ ಸಹಾಯ ಮಾಡುವಂದು ಸೈನ್ಯಕ್ಕೆ ಆಜ್ಞಾಪಿಸುವೆ. ಈಗ ಭೂಪ್ರಶ್ನೆ ಹೋದರೆ ದುರ್ಯೋಧನ ಗತಿ ಏನು?
ಸಾತ್ಯಕಿ, ಸಾತ್ಯಕಿ, ಆ ದುರ್ಯೋಧನ ಚಿಂತೆ ನನಗೆ ತಕೆ. ನನಗೆ ಬಂದಿರುವ ವಿಪತ್ತನ್ನು ಬಗೆಹರಿಸಿಕೊಂಡರೆ ಅಷ್ಟೇ ಸಾಕು.
ಕೃಷ್ಣ, ಕಷ್ಟವಯ್ಯ, ನಿನ್ನ ಸವಾಸ ನಂಬಿ ನಮ್ಗಳ ಗತಿ ಏನು?
ಸಾತ್ಯಕಿ ಸಾತ್ಯಕಿ, ಅಣ್ಣನು ಹಲಾಯುಧನಾಗಿ ಕೌರವರ ಕಡೆ, ನಾನು ನಿರಾಯುಧನಾಗಿ ಪಾಂಡವರ ಕಡೆ ನಿಂತು ಉಭಯ ಪಕ್ಷದವರು ಹೋರಾಡುವಾಗ ಬಲಭದ್ರನನ್ನು ಜಯಿಸುವುದು ಕಷ್ಟವಾಗುವುದು. ಆದ್ದರಿಂದ ಅಪಾಯ ಬರುವ ಸಂಭವದಲ್ಲಿ ಸಂಭವದಿಂದ ಈ ಉಪಾಯದಿಂದ ಮಾಡಿದೆನು. ಈಗ ಆ ಮಾತುಗಳೇಕೆ? ನಡೆ, ನಾವಿನ್ನು ಹಸ್ತಿನಾವತಿಗೆ ಹೋಗಿ ಆ ದುರ್ಯೋಧನನಿಗೆ ಕೆಲವು ಬುದ್ಧಿವಾದವನ್ನು ಹೇಳಿ ನೋಡೋಣ.
ಹಾಗೆ ಆಗಲಿ ದೇವ.